ನ್ಯಾಯ ನಮ್ಮ ದೇಶದ ಸಂವಿಧಾನದ ಒಂದು ಅಡಿಪಾಯ, ಭದ್ರತೆ ಪ್ರತಿಯೊಬ್ಬರಿಗೂ ಸಮಾಜದಲ್ಲಿರುವಂತಹ ಕಟ್ಟ ಕಡೆ ವ್ಯಕ್ತಿಗೂ ಸಿಗಬೇಕು.
ಅಲ್ಲ, ನೇರವಾಗಿ ಉಪಪ್ರಶ್ನೆಗೆ ಬನ್ನಿ.
ಆ ನಿಟ್ಟಿನಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇಂದಿನ ದಿನಮಾನಗಳಲ್ಲಿ ವೀರಶೈವ ಲಿಂಗಾಯತದಲ್ಲಿ ಅನೇಕ ಒಳಪಂಗಡಗಳಿದ್ದಾವೆ. ಬಹಳಷ್ಟು ಅತ್ಯಂತ ಕಡು ಬಡತನದಲ್ಲಿ ಇದ್ದಂಥವ್ರು ಇದ್ದಾರೆ. ಈಗಿದ್ದಂಥದ್ದು ಏನೊಂದು ಹಿಂದುಳಿದ ವರ್ಗಗಳ ದೇವರಾಜ ಅರಸರ ನಿಗಮ ಇದೆ, ಇದರಲ್ಲಿದೆ.
ಓಕೆ,
ಆದರೆ ಸಮರ್ಪಕವಾಗಿ ಯಾವ ಮಟ್ಟದಲ್ಲಿ ಇವತ್ತೇನು ಹಿಂದುಳಿದ ವರ್ಗಗಳ ಆಯೋಗಗಳ ವರದಿಗಳಿದ್ದಾವೆ, ಆ ವರದಿಗಳು ನೋಡಿದ್ರು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಒಂದು ಪರಿಸ್ಥಿತಿಯಲ್ಲಿ ಇತರ ಹಿಂದುಳಿದ ವರ್ಗಗಳಿಗೆ ಹೋಲಿಕೆ ಮಾಡಿದರೆ ಅಂಕಿಅಂಶಗಳು ತೆಗೆದುಕೊಂಡ್ರು ಈ ಸಮುದಾಯದವರು ಅನೇಕ ಜನ ಒಳಪಂಗಡದವರು ಬಹಳಷ್ಟು ಅತ್ಯಂತ ಕಡು ಬಡತನದಲ್ಲಿ ಇದ್ದಾರೆ.
ಕೇಳೋಣ ಕೇಳೋಣ. ಓಕೆ, ಏನು ಅನ್ನದಾನಿ
ಇಂಥವ್ರಿಗೆ ಇವತ್ತು ಈ ಒಂದು ಏನು ಹಿಂದುಳಿದ ವರ್ಗಗಳ ಆಯೋಗ ಮಂತ್ರಿಗಳು ಹೇಳಿದ್ದಾರೆ, ಅಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿ ನಾವು ನೋಡಿದ್ರೆ ಬಹಳಷ್ಟು ಕನಿಷ್ಠ ಮಟ್ಟದಲ್ಲಿ ಇವತ್ತೊಂದು ಗಂಗಾ ಕಲ್ಯಾಣ ಏನಾದರೂ ಒಂದು ಯೋಜನೆ ಕೊಡಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ನಾಲ್ಕು ಬರ್ತವೆ.
ಕೇಳೋಣ. ಅನ್ನದಾನಿ ಕೊಡ್ತೀನಿ.
ಉದ್ಯಮಶೀಲತೆ ಇರ್ಬೋದು, ಇನ್ನಿತರ ಸಮುದಾಯ ಭವನಗಳಿರ್ಬೋದು.
ಓಕೆ,
ಆ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರತ್ಯೇಕ ಆಗ್ಬೇಕು.
ಅಲ್ಲ, ಈ ಪ್ರತ್ಯೇಕ ಆಗಬೇಕು ಅನ್ನೋದು.
ಮತ್ತು ಇದಕ್ಕೆ ಏನು ಮಾನ್ಯ ಯಶವಂತರಾವ್ ಗೌಡ ಪಾಟೀಲ್ ಕೇಳಿದ್ದಾರೆ, ಅರ್ಧ ಗಂಟೆ ಅರ್ಧ ಗಂಟೆ ಒಂದು ಇದಕ್ಕೆ ಪ್ರತ್ಯೇಕವಾದಂತ
ಓಕೆ, ಕೇಳೋಣ ಕೇಳೋಣ. ಅನ್ನದಾನಿ ಅದೇ.
ಮಾನ್ಯ
ಒಂದು ಸಮಯ ಇವತ್ತು ನಿಗದಿ ಮಾಡಬೇಕು, ಇದ್ರ ಬಗ್ಗೆ ಚರ್ಚೆ ಆಗ್ಬೇಕು, ಮತ್ತೆ ಸಾಮಾಜಿಕ ನ್ಯಾಯ ಸಿಗುವಂತ ದೃಷ್ಟಿಯಿಂದ ಸರ್ಕಾರ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತಾ ಇದ್ದೇನೆ.
ಓಕೆ, ಅನ್ನದಾನಿ ಆಯ್ತು ಆಯ್ತು. ಭಾಷಣ ಮಾಡೋದಲ್ಲ, ಉಪಪ್ರಶ್ನೆ ಕೇಳೋದು ಹೇಳಿ.
ಮಾನ್ಯ ಅಧ್ಯಕ್ಷರೇ, ಈ ಹಿಂದುಳಿದ ವರ್ಗದ ದೇವರಾಜ ಅರಸು ನಿಗಮ ವಿಚಾರ ಬಂದ್ರಿಂದ ಮಧ್ಯ ಒಂದೇ ಒಂದು ಮಾತು. ನಾನು ಒಂದು ಮೂರು ತಿಂಗಳು ನಿಗಮದ ಅಧ್ಯಕ್ಷ ಆಗಿದ್ದೆ.
ಏ ಚರ್ಚೆ ಗಿರ್ಚೆ ಎಲ್ಲ ಹೋಗ್ಬೇಡ್ರಿ, ನೀವು ಆಗಿದ್ದ ಈಗ ಏನಾಗ್ಬೇಕು ಹೇಳ್ರಿ ನೀವು.
ಚರ್ಚೆ ಇಲ್ಲ, ಚರ್ಚೆ ಚರ್ಚೆ ಇಲ್ಲ. ಇಲ್ಲಿ ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತರನ್ನು ಬಿಟ್ಟರೆ ಉಳಿದ ಎಲ್ಲ ಜಾತಿಗಳು ಕೂಡ ಹಿಂದುಳಿದ ವರ್ಗದ ದೇವರಾಜ ಅರಸು ನಿಗಮದ ಅಭಿವೃದ್ಧಿ ಒಳಗಡೆ ಬರ್ತದೆ.
ಓಕೆ,
ಅದು ಸಾವಿರಾರು ಜಾತಿಗಳು, ಕೋ ಏನು ಬಿ ಸಿ ಎಂ ಎ ಇಂದ ಹಿಡಿದು ಲಿಂಗಾಯತರವರೆಗೂ ಬರುತ್ತೆ. ಈಗ ಇನ್ನೂರೈವತ್ತು ಕೋಟಿ ರೂಪಾಯಿ ಕಳೆದ ಸಾಲಿನಲ್ಲಿ ಬಜೆಟ್ನಲ್ಲಿ ಇಟ್ಟು ಬರೀ ಇನ್ನೂರೈವತ್ತು ಕೋಟಿ ರೂಪಾಯಿ. ಎಸ್ ಸಿ ಎಸ್ ಟಿ ನಿಗಮದಲ್ಲಿ ಸಾವಿರಾರು ಕೋಟಿ ಇದೆ, ಒಂದೇ ಸೆಕೆಂಡು ಸಾವಿರಾರು ಕೋಟಿ ಇದೆ.
ಅಂದ್ರೆ ಅದು ಹೆಚ್ಚು ಮಾಡಬೇಕು ಅಂತಲಾ?
ಅಲ್ಪಸಂಖ್ಯಾತರ ನಿಗಮದಲ್ಲಿ ಸಾವಿರಾರು ಕೋಟಿ ಇದೆ. ಈ ಸಾವಿರಾರು ಜಾತಿಗಳಿರ್ತಕ್ಕಂಥ ನಿಗಮಕ್ಕೆ ಇನ್ನೂರೈವತ್ತು ಕೋಟಿ ಕೊಟ್ಟರೆ ಯಾವ ನ್ಯಾಯ?
ಓಕೆ, ಕೌಜಲ್ಗಿ ಕೌಜಲ್ಗಿ ಓಕೆ, ಗೊತ್ತಾಯ್ತು ಗೊತ್ತಾಯ್ತು.
ದಯವಿಟ್ಟು ಸಾವಿರ ಕೋಟಿ ಕೊಡಿ ಅಂತೇಳಿ ನಾನು ಪ್ರಪೋಸಲ್ ಸಲ್ಲಿಸಿದ್ದೀನಿ ಸರ್ಕಾರಕ್ಕೆ. ದಯವಿಟ್ಟು ಅದನ್ನು ಮಾಡಿಕೊಡ್ಬೇಕು, ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಮನವಿ ಮಾಡ್ಕೊತೇನೆ.
ಕೌಜಲ್ಗಿ.
ಸರ್, ಈ ವಿಷಯ ಬಗ್ಗೆ ಎಲ್ಲರೂ ಪ್ರಸ್ತಾವನೆ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ವಿನಂತಿ, ಬಹುಶಃ ಸನ್ಮಾನ್ಯ ಸಚಿವರು ಬದಲಿ ಇದಕ್ಕೆ ಸ್ಪ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಒಂದು ಸ್ಪಷ್ಟವಾದಂತಹ ಒಂದು ಉತ್ತರವನ್ನು ಕೊಡ್ಬೇಕಂತ ಹೇಳಿ ನಾನು ತಮ್ಮ ಬದಲಿ ವಿನಂತಿಯನ್ನು ಮಾಡ್ಕೋತೀನಿ.
ಓಕೆ, ಲಕ್ಷ್ಮಿ,
ಮಾನ್ಯ ಸಭಾಧ್ಯಕ್ಷರೇ,
ಅಧ್ಯಕ್ಷರೇ, ವೀರಶೈವ ಲಿಂಗಾಯತ ಸಮುದಾಯದ ಬಗ್ಗೆ ನಾಡಿನ ದೇಶದ ಎಲ್ಲರಿಗೂ ಗೊತ್ತಿದೆ.
ಒಂದು ನಿಮಿಷ.
ಬಹಳಷ್ಟು ಕಳಕಳಿ, ಕಾಳಜಿ, ಸಾಮಾಜಿಕ ನ್ಯಾಯವನ್ನ ಇಟ್ಕೊಂಡು ಇದನ್ನ ಮಾಡಿದಂಥದ್ದು. ಭಾಷಣ ಮಾಡೋದಿಲ್ಲ ಅಧ್ಯಕ್ಷರೇ. ಮಾಂತೇಶ್ ಕೌಜಲ್ಗಿ ಅವರು ಹೇಗೆ ನಮ್ಮ ಕಂಡ್ರೆ ಸರ್ ಹೇಳ್ದ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಇದ್ರ ಬಗ್ಗೆ ಒಂದು ಅರ್ಧ ಗಂಟೆ ಚರ್ಚೆ ಆಗಲಿ ಅಥವಾ ಸಮುದಾಯಕ್ಕೆ ಒಂದು ನ್ಯಾಯ ಒದಗಿಸ್ಕೊಡೋದನ್ನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಓಕೆ ಓಕೆ, ನಾಡಗೌಡ್ರು. ಓಕೆ ಓಕೆ ಓಕೆ, ನಾಡಗೌಡ್ರು
ಮಾನ್ಯ ಅಧ್ಯಕ್ಷರೇ, ಇದು ಬಹಳ
ಲಾಸ್ಟ್.
ಅವಶ್ಯಕತೆ ಇರ್ತಕ್ಕಂಥ ಪ್ರಶ್ನೆ. ವೀರಶೈವ ಸಮಾಜ ಭಾಳ ದೊಡ್ಡ ಸಮಾಜ ಇದೆ, ಜಾತಿ ಉಪಜಾತಿಗಳಿದ್ದಾವೆ.
ಓಕೆ, ಈಗ
ಈಗ ಅದನ್ನು ಪ್ರತ್ಯೇಕ ಒಂದು ನಿಗಮ ಮಾಡಬೇಕು ಅನ್ನೋದು ಭಾಳ ಸಮಂಜಸ. ಯಾಕಂದರೆ ಬರೀ ತರ್ಟಿ ಪರ್ಸೆಂಟ್ ಇದ್ದಾಗ ಅಲ್ಲಿ ಭಾಳ ಮಂದಿಗೆ ಸಿಗೋದಿಲ್ಲ.
ಓಕೆ, ಕೇಳೋಣ, ನಿಮ್ಮದು ಅದೇ ಅಭಿಪ್ರಾಯ ಹೇಳಿ.
ನಾನು ಮುಖ್ಯಮಂತ್ರಿಗಳೇ ಇದಕ್ಕೆ ಒಂದು ಉತ್ತರವನ್ನು ಕೊಡಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತೀನಿ.
ಓಕೆ, ನೀವು ಹೇಳಿ.
ಮಾನ್ಯ ಅಧ್ಯಕ್ಷರೇ, ವೀರಶೈವ ಲಿಂಗಾಯತ ಸಮಾಜ ಈ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ಸಮಾಜ ಆಗಿದ್ದು, ಇವತ್ತು ಎಲ್ಲ ವೀರಶೈವ ಲಿಂಗಾಯತರು ಭೂಮಿ ಉಳ್ಳವರಿಲ್ಲ, ಎಲ್ಲ ವೀರಶೈವ ಲಿಂಗಾಯತರು ವ್ಯಾಪಾರಸ್ಥರಿಲ್ಲ, ಎಲ್ಲ ವೀರಶೈವ ಲಿಂಗಾಯತರು ಶಿಕ್ಷಣದಲ್ಲಿ ಮುಂದುವರೆದಿಲ್ಲ. ಇವತ್ತು ಬಡತನದ ರೇಖೆಯಿಂದ ಕೆಳಗಿರ್ತಕ್ಕಂಥ ಸಾಕಷ್ಟು ಜನ ಈ ಸಮಾಜದಲ್ಲಿದ್ದಾರೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಇದರಲ್ಲಿ ಇಂಟರ್ಫಿಯರೆನ್ಸ್ ಆಗಿ ಇದು ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡೋದಕ್ಕೆ ಇಲ್ಲೇ ಸದನದಲ್ಲೇ ಘೋಷಣೆ ಮಾಡಬೇಕಾ ಒಂದು ಘೋಷಣೆ ಮಾಡಬೇಕಾಗ್ತದೆ.
ಓಕೆ, ಸಚಿವರು ಶ್ರೀರಾಮುಲು ಅವರು.
ಈಗ ಅನ್ನದಾನಿ ಅವರು ಹೇಳಿದರು, ದೇವರಾಜ
ಓಕೆ, ಕೇಳೋಣ ಕೇಳೋಣ. ಸಚ್
ಸರ್ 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 ಒಂದೇ ನಿಮಿಷ, ಒಂದೇ ನಿಮಿಷ, ದಯವಿಟ್ಟು ಒಂದೇ ನಿಮಿಷ
ಅರಸು ಅಭಿವೃದ್ಧಿ ನಿಗಮದ ಮೂಲಕ ಸಾಕಷ್ಟು ಜಾತಿ ಸಮುದಾಯಗಳಿಗೆ
ಈ ಮಾಡಾಳ್ ಹೇಳಿದ್ರಲ್ಲ ಅದೇ ತಾನೇ?
ಸರ್, ಒಂದೇ ಒಂದೇ ನಿಮಿಷ ದಯವಿಟ್ಟು.
ಮತ್ತು ಎಸ್ ಸಿ ಎಸ್ ಟಿ ಇದರಲ್ಲೂ ಸಹ ಬೇ ಸಾಕು ಅವರವ್ರ ಸಮುದಾಯಗಳಿಗೆ ನಿಗಮಗಳನ್ನು ಸ್ಥಾಪನೆ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತರಿಗೆ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡೋದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಈ ದಿನನೇ ಘೋಷಣೆ ಮಾಡಬೇಕು ಅಂತ ಹೇಳಿ ನಾವು ವಿನಂತಿಯನ್ನು ಮಾಡ್ತೇವೆ.
ಓಕೆ, ಏನು ರೇಣುಕಾಚಾರ್ಯ? ಲಾಸ್ಟ್ ಲಾಸ್ಟ್ ರೇಣುಕಾಚಾರ್ಯ, ಇನ್ಯಾರು ಇಲ್ಲ. ಓಕೆ, ರೇಣುಕಾಚಾರ್ಯ ಲಾಸ್ಟ್.
ಮಾನ್ಯ ಅಧ್ಯಕ್ಷೆ, ಅನ್ನದಾಸೋಹ, ಶಿಕ್ಷಣ ದಾಸೋಹ, ಜ್ಞಾನ ದಾಸೋಹದ ಮುಖಾಂತರ ಸರ್ವರನ್ನೂ ಪ್ರೀತಿಸ್ತಕ್ಕಂಥ ಸಮಾಜ ವೀರಶೈವ ಸ ಲಿಂಗಾಯತ.
ಅಲ್ಲ, ಪ್ರತ್ಯೇಕ ಆಗಬೇಕು ಅಂತ.
ಯಾವುದೇ ಸಮಾಜ ಇದ್ದರೂ ಎಲ್ಲ ಸಮಾಜಗಳನ್ನ ನಾವು ಒಪ್ಕೊಂಡಿದ್ವಿ ಒಪ್ಕೊಂಡಿದ್ವಿ ದಯಮಾಡಿ ಇದಕ್ಕೆ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಮಾಡಿಕೊಡೋದು ತಮ್ಮ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ವಿನಂತಿ ಮಾಡ್ತೀನಿ.
ಓಕೆ, ಸಚಿವರು ಶ್ರೀರಾಮುಲು ಅವರು.
ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ಬೇಕು ಸರ್. ಸರ್, ಮಾನ್ಯ ಮುಖ್ಯಮಂತ್ರಿಗಳಿಂದ
ವೀರಶೈವ
ಮುಖ್ಯಮಂತ್ರಿಗಳು
ಉತ್ತರ ಕೊಡಿಸಿ.
ಲಿಂಗಾಯತ
ಮುಖ್ಯಮಂತ್ರಿಗಳು
ಮಾನ್ಯ
ಈಗ ಅದಕ್ಕೆ
ಹೇಳಿಕೆ ಕೊಡ್ಬೇಕು ಸರ್,
ಮುಖ್ಯಮಂತ್ರಿಗಳು
ಮಾನ್ಯ ಅಧ್ಯಕ್ಷರೇ,
ದಯಮಾಡಿ.
ಬೆಳಕನ್ನ ಚೆಲ್ಲಬೇಕು
ಮಾನ್ಯ ಮುಖ್ಯಮಂತ್ರಿಗಳು ಕೊಡ್ಲಿ.
ಸಂಬಂಧಪಟ್ಟಂತವ್ರು ಶ್ರೀರಾಮುಲು ಅವರು, ಅದಕ್ಕೆ ಸಚಿವರು ಶ್ರೀರಾಮುಲು ಅವರು ಹೇಳಿ.
ಸಭಾಧ್ಯಕ್ಷರೇ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಮಾತನಾಡ್ಬೇಕಂತ ಕೇಳ್ಕೊಳ್ತೀನಿ.
ಶ್ರೀರಾಮುಲು ಅವರು ಹೇಳ್ತಾರೆ, ದಯವಿಟ್ಟು ಮಾಡಾಳ್ ಮಾಡಾಳ್ ದಯವಿಟ್ಟು
ಮಾನ್ಯ ಅಧ್ಯಕ್ಷರೇ,
ಸರ್, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ಬೇಕು ಸರ್.
ಕುತ್ಕೊಳ್ಳಿ. ಶ್ರೀರಾಮುಲು ಅವರು ಹೇಳ್ತಾರೆ, ಮಾಡಾಳ್
ಅಲ್ಲ, ಮುಖ್ಯಮಂತ್ರಿಗಳು
ಸರ್ವರಿಗೆ ಶಿಕ್ಷಣ,
ಕುತ್ಕೊಳ್ಳಿ ದಯವಿಟ್ಟು. ಸಚಿವರು ಹೇಳ್ತಾರೆ.
ಅನ್ನದಾಸೋಹ, ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಟ್ಟದಂತ ಲಿಂಗಾಯತ ಸಮುದಾಯಕ್ಕೆ ಬಹಳಷ್ಟು ಮಂದಿ ಹಿರಿಯರಾದಂಥ ಖಂಡ್ರೆ ಸಾಹೇಬ್ರವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅನುದಾನವರು, ಬಹಳಷ್ಟು ಮಂದಿ ಹಿರಿಯರೆಲ್ಲರೂ ಕೂಡ ಇದ್ರ ಬಗ್ಗೆ ಪ್ರಸ್ತಾಪನೆಯನ್ನು ಮಾಡಿದ್ದಾರೆ.
ಎಲ್ಲರೂ ಎಲ್ಲರೂ ಇಲ್ಲ, ಎಲ್ಲರೂ ಅಂತ ಹೇಳ್ಬಿಡ್ರಿ. ಹ್ಮ್
ಅವ್ರ ಕಳಕಳಿಯ ನೋವು ಬಹಳಷ್ಟು ಚೆನ್ನಾಗಿ ಕೂಡ ಅರ್ಥ ಆಗುತ್ತೆ. ಯಾಕಂದ್ರೆ ಬಹಳಷ್ಟು ದೊಡ್ಡ ಸಮುದಾಯ ಈ ಮೂವತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಿರೋ ಕಾರಣ ಬಹಳಷ್ಟು ನಮಗೆ ಕಡಿಮೆ ಆಗ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಆಗಬೇಕು, ಮುಖ್ಯಮಂತ್ರಿಗಳು ಇದರ ಉತ್ತರವನ್ನು ಕೊಡಬೇಕು ಅನ್ನೋಂಥದ್ದು ಎಲ್ಲರೂ ಕೂಡ ಒತ್ತಾಯ ಮಾಡಿರೋ ಕಾರಣ ಇದ್ರ ಬಗ್ಗೆ ನೀವೆಲ್ಲರೂ ಕೂಡ ಸ್ವಲ್ಪ ಕಾಲಾವಕಾಶವನ್ನು ನನಗೆ ಮಾಡಿಕೊಡ್ರಿ. ಇದ್ರ ಬಗ್ಗೆ ಒಂದು ಸಭೆ ಕರೆದು, ಅಧಿವೇಶನ ಮುಗಿಯೊಳಗಡೆ ಎಲ್ಲರನ್ನ ಸಭೆ ಕರೆದು ಒಂದು ತೀರ್ಮಾನಕ್ಕೆ ಬಂದು ಒಂದು ಪರಿಶೀಲನೆ ಮಾಡಿ ನಾನು ತಮಗೆ ತಿಳಿಸುವಂಥ ಕೆಲಸ ಮಾಡ್ತೀನಿ.
ಓಕೆ, ಬಂಡೆಪ್ಪ ಕಾಶಂಪುರ್, ಬಂಡೆಪ್ಪ ಕಾಶಂಪುರ್ ಇಲ್ಲ, ಆಮೇಲೆ
ಇಲ್ಲ ಇಲ್ಲ ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷ
ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ ಆ
ಹಾ
ನಾನು ಕೇಳೀನಿ, ಎಲ್ಲರೂ ಉಪಪ್ರಶ್ನೆ ಕೇಳಿದ್ದಾರೆ. ನಂದು ಒಂದೇ ಏನು ರಿಕ್ವೆಸ್ಟ್ ಅಂದ್ರೆ, ಈ ಕಡೆ ಆ ಕಡೆ ಎಲ್ಲರದು ಡಿಮಾಂಡ್ ಒಂದೇ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಒಳಗೆ ಒಂದು ಸಭೆ ಕರೀಲಿ.
ಅವ್ರು ಹೇಳಿದ್ರಲ್ಲ ಅಂತ.
ಅಲ್ಲ, ಅವ್ರು ಅವರು ಮುಖ್ಯಮಂತ್ರಿಗಳನ್ನ ಆಹ್ವಾನ ಮಾಡಿ ಮುಖ್ಯಮಂತ್ರಿಗಳ ಅಧ್ಯಕ್ಷತೆ ಒಳಗೆ ಇದೊಂದು ಸಭೆ.